ನಾನು ಇದಕ್ಕೆಲ್ಲ ಉತ್ತರ ಕೊಡಲ್ಲ. I do not want to reply all these all silly questions.
Sir, do you think
All silly question. ಊಟ ಮಾಡೋದು, ತಿಂಡಿ ತಿನ್ನೋದು, ಬಟ್ಟೆ ಹಾಕೊಳ್ಳೋದು, ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಾಗುತ್ತಾ? ಈ ದೇಶದ ಬಡವರ ಬಗ್ಗೆ, ಈ ದೇಶದ ಬೆಲೆ ಏರಿಕೆ ಬಗ್ಗೆ, ಈ ದೇಶದ ನಿರುದ್ಯೋಗದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು. ಅದು ಬಿಟ್ಬಿಟ್ಟು ಊಟ ಮಾಡ್ತೀಯಾ, ತಿಂಡಿ ತಿಂತೀಯಾ, ಇಂಥ ತಿಂಡಿ ತಿಂದರು, ಇಂಥ ಊಟ ಮಾಡಿದ್ರು, ಇಂಥ ಬಟ್ಟೆ ಹಾಕೊಂಡಿದ್ರು, ಅದು ಮಾತಾಡೋದ?
ಸರ್, ದೆಹಲಿಗೆ ನೀವು ಹೋಗಿದ್ರಿ, ಪ್ರತಿಭಟನೆ ಮಾಡಿದ್ದೀರಾ.
ಇವೆಲ್ಲ don't, please don't ask all silly question.
Sir, ನನ್ನೊಂದು ಪ್ರಶ್ನೆ ಇದೆ ಸರ್. ಸರ್, ದೆಹಲಿಗೆ ಹೋಗಿದ್ರಿ, ಪ್ರತಿಭಟನೆ ಮಾಡಿದ್ದೀರಾ, ಇಲ್ಲೂ ಕೂಡ ಸಾಕಷ್ಟು ಮಾಹಿತಿನ ಕೊಟ್ಟಿದ್ರಿ ಏನೇನು ಅನ್ಯಾಯ ಆಗಿದೆ ಅಂತ. ಆದ್ರೆ ಬಿಜೆಪಿ ಅವ್ರು ಹೇಳ್ತಿರೋದು ನಮಗೆ ಈ ಎಲೆಕ್ಷನ್ಗೆ ಯಾವುದೇ ನೆರೆಟಿವ್ ಇಲ್ಲ, ಅದಕ್ಕೆ ಈ ವಿಷಯ ತಗೊಂಡು ಅಲ್ಲಿಗೆ ಹೋಗಿದ್ದಾರೆ, ಅಲ್ಲಿಗೂ ಪ್ರತಿಭಟನೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು.
ಬಿಜೆಪಿ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗೋದಕ್ಕೆ ಹೋಗ್ತಿದ್ರ? ಈಗ ನಮಗೆ ತೆರಿಗೆ ಪಾಲಿನಲ್ಲಿ 2017-18ರಿಂದ ಇವತ್ತಿನವರೆಗೆ 1,87,000 ಕೋಟಿ ನಷ್ಟ ಆಗಿದೆ. ಈ ನಷ್ಟ ಆಗಿರೋದನ್ನ ಸರಿ ಅಂತಾರೆ ಅವರು, ಬಿಜೆಪಿಯವರು. ಇದೇ ನಷ್ಟ ನರೇಂದ್ರ ಮೋದಿಯವರು ನಿನ್ನೆ ರಾಜ್ಯಸಭೆಯಲ್ಲಿ ಭಾಷಣ ಮಾಡೋರು. ಏನಂತ ಮಾಡೋರೆ? ಇದು ದೇಶ ವಿಭಜನೆ ಮಾಡಲಿಕ್ಕೆ ಇವರು ಪ್ರಯತ್ನ ಮಾಡ್ತಾರೆ. ಇದೇ ನರೇಂದ್ರ ಮೋದಿಯವರು ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಏನು ಹೇಳಿದ್ದಾರೆ? ಏನು ಹೇಳಿದ್ದಾರೆ ಗೊತ್ತಾ? ಏನು ಹೇಳಿದ್ದಾರೆ ಗೊತ್ತಾ? Narendra Modi questioning of Gujarat was a beggar state. Was Narendra Modi questioning if Gujarat was a beggar state? Narendra Modi on 6 December 2012 questioned the central government fiscal returns to Gujarat. He states that Gujarat sends rupees 60,000 crore in revenue to the center, but implies that state does not receive adequate financial reciprocation, rhetorically asking if this ಎಲ್ಲಿದ ಏನೋ ಟ್ವೀಟ್ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ಗೊತ್ತಾ? The people of Gujarat send rupees 60,000 crore and what comes in return? Then you say we give is Gujarat a beggar state. Gangadhar ಮುಖ್ಯಮಂತ್ರಿ ಮಾಡಿದ ಆಗಿದ್ದಾಗ ಹೇಳಿದರು, 60,000 ಕೋಟಿ ಕೊಡ್ತದೆ, ಏನೀಗ ಬೆಗ್ಗರ, ನಾವು ಬೆಗ್ಗರ್ ಸ್ಟೇಟ್ ಅಂತ ಹೇಳಿದ್ರೆ. ಇನ್ನೊಂದು ಟ್ವೀಟ್ ಏನು ಮಾಡಿದ್ದಾರೆ ಅಂದರೆ, "Is Gujarat a beggar state? Are we beggars? Are we living at Delhi's mercy? Are we living at Delhi's mercy? PM's language does not suit the office you hold" ಅಂತ ಹೇಳಿದ್ದಾರೆ. ಆಮೇಲೆ ಏನು ಹೇಳಿದ್ದಾರೆ ಅಂದರೆ, ಟ್ಯಾಕ್ಸ್ ಡೆವಲ್ಯೂಷನ್ ಇನ್ 2008ನಲ್ಲಿ, in a Vadodara event in June 2008, Modi highlighted, although Gujarat contributes nearly ₹40,000 crore in taxes to the central government, he receives only 2.5 back central funds. He suggested that the central government could forego tax collection from Gujarat. The central government could forego tax collection from Gujarat for a year instead of providing such minimal funds. ಒಂದು ವರ್ಷ ತೆರಿಗೆನೇ ವಸೂಲು ಮಾಡಬೇಡಿ ಅಂತ ಹೇಳಿ. ಯಾರು ಹೇಳಿರೋದು?
ನರೇಂದ್ರ ಮೋದಿ ಅವರು.
ಯಾರು ಹೇಳಿರೋದು? ನಿನ್ನೆ ಏನು ಹೇಳಿದಾರೆ?
ಡಿವಿಷನ್ ಮಾಡ್ತೀವಿ, ಡಿವೈಡ್ ಮಾಡ್ತಿದ್ದೀರಾ.
ಅದೇ ಅವರು ಹೇಳೋದು, ಅವರು ಡಿವೈಡ್ ಮಾಡ್ತಾರೆ. ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿರುವಾಗ ಒಂದು ನಾಲ್ಗೆ, ಈಗ ಪ್ರಧಾನಮಂತ್ರಿ ಆದಾಗ ಇನ್ನೊಂದು ನಾಲ್ಗೆ, ಎರಡೆರಡು ನಾಲ್ಗೆಗಳ. ಆಮೇಲೆ ಇನ್ನೊಂದು ಏನು ಹೇಳಿದ್ದಾರೆ? ತೆರಿಗೆನೇ ವಸೂಲು ಮಾಡಬೇಡಿ ರಾಜ್ಯದು ಅಂತ ಹೇಳಿದ್ದಾರೆ, ನಮಗೆ ಬಿಟ್ಬಿಡಿ ಅಂತ.
ತೆರಿಗೆ ಕಟ್ಟೋದಿಲ್ಲ ಅಂತ ಒಂದ್ಸಲ ಹೇಳಿದ್ರು ಸರ್.
ಮತ್ತೆ ಅದು ಬರಿಬೇಕು ಬೇಡ ನೀವು? ಅದು ಹೇಳೋದಿನೇ. ಗುಜರಾತ್ನಲ್ಲಿ ಚೀಫ್ ಮಿನಿಸ್ಟರ್ ಆಗಿರುವಾಗ ಹೇಳೋದು ಏನು? ಅವತ್ತು ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿ ಹೇಳಿದ್ದು ಒಂದು ನಾಲಿಗೆ, ಇವತ್ತು ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿಯಾಗಿ ಇನ್ನೊಂದು ನಾಲಿಗೆ. ಮತ್ತು ಇವ್ರ ಮಾತಿಗೆ ಏನು ಕಿಮ್ಮತ್ತಿದೆ? ನಾವು ನಮ್ಮ ಶೇರು ಕೊಡ್ರಿ, ಅನ್ಯಾಯ ಆಗಿದೆ, ನಮ್ಗೆ ಕೊಡ್ರಿ ಕೇಳಿದ್ರೆ ದೇಶ ವಿಭಜನೆ ಮಾಡಕ್ ಕೊಟ್ಟವ್ರೆ ಇವರು ಅಂತಾರೆ. ಅಂದ್ರೆ ಅವರು ದೇಶ ವಿಭಜನೆ ಮಾಡಕ್ ಕೊಟ್ಟಿದ್ರು ಅವತ್ತು. ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ದೇಶ ವಿಭಜನೆ ಮಾಡಕ್ ಹೋಗಿದ್ದ. See, we are here to protect the interest of the state. We are here to protect the interest of the Kannadigas. ಈ ವರ್ಷ 4,030 ಲಕ್ಷ ಕೋಟಿ, ಸಾರಿ, 4 ಕೋಟಿ 4,30,000 ಕೋಟಿ, 4,30,000 ಕೋಟಿ ಕೇಂದ್ರಕ್ಕೆ ಕಲೆಕ್ಟ್ ಆಗುತ್ತೆ ಕರ್ನಾಟಕದಿಂದ. ನಮ್ಗೆ ಎಷ್ಟು ಕೊಡೋದು?
56.
52,257 ಕೋಟಿ. ಎಷ್ಟು?
52,000.
257. ಒಂದು 100 ರೂಪಾಯಿ ಕಲೆಕ್ಟ್ ಮಾಡಿಕೊಟ್ರೆ ನಮ್ಗೆ ವಾಪಸ್ ಬರೋದು ಎಷ್ಟಪ್ಪ?
12 13 ರೂಪಾಯಿ.
12ರಿಂದ 13 ರೂಪಾಯಿ. Can we keep quiet? Is it not an injustice? ನಿಮಗೆಲ್ಲ ಕೋಪ ಬರಲ್ವಾ?
ಬರುತ್ತೆ ಸರ್, ಬರುತ್ತೆ
ಹಾಂ,
nirmala sitharaman ಅವರು ಯಾವುದೇ ಬಾಕಿ ಉಳಿಸ್ಕೊಂಡಿಲ್ಲ ರಾಜ್ಯಕ್ಕೆ ಅಂತ ಹೇಳ್ತಾರೆ.
ಸರ್.
ಅವರೇ ಬಜೆಟ್ ಸ್ಪೀಚ್ ಓದ್ದ ಅವ್ರದ್ದು ಅಲ್ಲ, 23-24.
ಒಂದು ಸರ್, ನಿನ್ನೆ
ಲಾಸ್ಟ್ ಇಯರ್ದು, ಲಾಸ್ಟ್ ಇಯರ್ದು ನಿನ್ನೆ ಬೇರೆ ಲೆಕ್ಕನ ಹೇಳಿದ್ದಾರೆ.
ಬೇರೆ ಲೆಕ್ಕ ಹೇಳಿದ್ದಾರೆ ಸರ್.
ಆಯ್ತಪ್ಪ, ಬಜೆಟ್ ಸ್ಪೀಚ್ ಓದಪ್ಪ ನೀನು. ಬಜೆಟ್ ಸ್ಪೀಚ್ನಲ್ಲಿ 5,300 ಕೋಟಿ ಕೊಡ್ತೀವಿ ರಬ್ಬರ್ ಭತ್ತಕ್ಕೆ ಅಂತ ಹೇಳಿ. ಬಸವರಾಜ ಬೊಮ್ಮಾಯಿ ಬಜೆಟ್ ಓದಿ 23-24 ಏನು ಹೇಳಿದ್ದಾರೆ ಅಂದರೆ, 5,300 ಕೋಟಿ ರಬ್ಬರ್ ಭತ್ತಕ್ಕೆ ಮತ್ತೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ, ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ. ಆಮೇಲೆ ಅವರು nirmala sitharaman ಏನು ಹೇಳಿದ್ದಾರೆ? 15ನೇ ಫೈನಾನ್ಸ್ ಕಮಿಷನ್ ರಿಪೋರ್ಟ್ ಬಗ್ಗೆ ನಾವು ಇಂಟರ್ಫಿಯರ್ ಆಗಲ್ಲ, it's an autonomous body ಅಂತ ಹೇಳಿ. ಬಟ್ ಆಗಿದ್ರೆ 15ನೇ ಫೈನಾನ್ಸ್ ಕಮಿಷನ್ 5,495 ಕೋಟಿ ಸ್ಪೆಷಲ್ ಗ್ರಾಂಟ್ಸ್ ಕೊಡಿ ಅಂತ ಹೇಳಿ, 6,000 ಕೋಟಿ ಬೆಂಗಳೂರಿನ ಅಭಿವೃದ್ಧಿಗೆ ಕೊಡಿ ಅಂತ ಹೇಳಿ, ಎರಡೂ ಸೇರಿಸಿದ್ರೆ 11,495 ಕೋಟಿ ಕೊಡುವುದು.
ಏನು ಕ್ಲಾರಿಟಿ ಇಲ್ಲ.
ಯಾಕೆ ಕೊಡಬೇಡಿ ಅಂತ ಹೇಳಿದ್ರು? ಕೊಡಬೇಡಿ ಅಂತ ಯಾಕೆ ಹೇಳಿದ್ರು ಅವರು?
ಟಾಪ್ ಲೈಟ್ ಅಂತ ಗೊತ್ತಪ್ಪ.
ಎಲ್ಲ ಹಾಕಿರ್ತ ಅಂತ ಹೇಳ್ಬಿಟ್ಟು ನಾವು ಹಾಕ್ಲಿಲ್ಲಪ್ಪ.
Finance minister is not interfering with the 15th Finance Commission, since it is an autonomous body.
ನೀನು ಸೈಡಲ್ಲಿ ಹಾಕ್ಬೇಕು.
Then why she rejected? ಯಾಕೆ ಮಾಡಿದ್ರು? ಇದನ್ನು ಎತ್ತಿ ಬರೀರಿ ನೀವು.
So you are saying commission can take the
Sir,
sir, ಇನ್ನು.
decision. Instead, finance minister is making false allegations and false claims, you are saying.
Then what? Then what?
BJP ಈಗ ಇದು ಮಾಡ್ತಾ ಇದೆ ಸರ್, NDA ಕಾಲದ್ದು ಮತ್ತು UPA ಕಾಲದ 10 ವರ್ಷದ ಅವಧಿಯ ಶ್ವೇತಪತ್ರ ಮಂಡಿಸ್ಲಿ.
ನಾನು ಆಯ್ತಪ್ಪ, ಆ ಕಾಲದಲ್ಲಿ ಬಜೆಟ್ ಎಷ್ಟು? 18-19ರಲ್ಲಿ ಬಜೆಟ್ ಗಾತ್ರ 24,41,000 ಕೋಟಿ. ಅವತ್ತು ನಮಗೆ 51,000 ಕೋಟಿ. ಇವತ್ತು ಬಜೆಟ್ ಗಾತ್ರ 45 ಲಕ್ಷ ಕೋಟಿ. ಈಗ ಎಷ್ಟು ಬರ್ತದೆ? ಡಬಲ್ ಆಗ್ಬೇಕಲ್ಲ,
ಅಷ್ಟೇ ಅಷ್ಟೇ ಬರ್ತದೆ, ಇನ್ನೂ ಕಡಿಮೆ ಆಗಿದೆ.
ಕಡಿಮೆ ಆಗಿದೆಯಲ್ಲ. Is it not an injustice to Karnataka?
But ನಿಮ್ಮ ಬಿಜೆಪಿ ಎಂಪಿಗಳು ಇಲ್ಲಿಂದ ಹೋಗಿರೋರು ಸರ್, ಇವರೇ ನಿಮ್ಮ ವಿರುದ್ಧವಾಗಿ ಮಾತಾಡ್ತಿದ್ದಾರೆ. ಇವರೇ ರಾಜ್ಯ ಸರ್ಕಾರ ಎಲ್ಲ ಕೊಟ್ಟಾಗಿದೆ, ಕೊಟ್ಟಾಗಿದೆ ಅಂತ.
Let me to say, ಕರ್ನಾಟಕದ ಹಿತ ಕಾಯೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಅದಕ್ಕೆ ನಾನು ಕೋಲೆ ಬಸವ ಅಂತ ಹೇಳುದು. ನಮ್ಮ ಕಡೆ ಕೋಲೆ ನೋಡಿದ್ದೀರ? ಕೋಲೆ ಬಸವ.
ಕೊಲೆ ಮಾಡಿಸೋರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.